ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಷಯ ಬಂದು ಗೋಲ್ಡ್ ಪ್ರೈಸ್. ಇದು ಹೀಗೆ ಮುಂದುವರಿದರೆ ಶೀಘ್ರವೇ 1 ಲಕ್ಷ ದಾಟಲಿದೆ ಚಿನ್ನ. ಕೇಂದ್ರ ಬಜೆಟ್ ಮೇಲೆ ಜನರ ಚಿತ್ತ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹಿಸಿ. ಗೋಲ್ಡ್ ಪ್ರೈಸ್: ಶ್ರೀಮಂತರಾಗಲಿ ಅಥವಾ ಬಡವರಾಗಲಿ, ಮದುವೆ ಮತ್ತು ಶುಭ ಸಂದರ್ಭಗಳಲ್ಲಿ ಸಮೀಪಿಸಿದಾಗ ಚಿನ್ನದ ಬೇಡಿಕೆ, ಅಗತ್ಯತೆ ಹುಡುಕಿಕೊಂಡು ಬರುವುದು ಸರ್ವೇ ಸಾಮಾನ್ಯ. ಮದುವೆ, ಶುಭ ಸಮಾರಂಭ ಸೇರಿದಂತೆ ಇನ್ನಿತರ ಅದ್ಧೂರಿ ಕಾರ್ಯಕ್ರಮಗಳಿಗೆ ಒಡವೆಗಳು ನಮ್ಮನ್ನು ಕೂಗಿ ಕರೆಯುತ್ತವೆ. ವಿಶೇಷವಾಗಿ ಮನೆಯಲ್ಲಿ ಹುಡುಗಿಯ ಮದುವೆಗೆ ಖಂಡಿತವಾಗಿಯೂ ಚಿನ್ನವನ್ನು ಖರೀದಿಸಲೇಬೇಕು. ಈ ಪಟ್ಟಿಯಲ್ಲಿ ಶ್ರೀಮಂತರು ಸದಾ ಮುಂಚೂಣಿಯಲ್ಲಿರುತ್ತಾರೆ. ಮಧ್ಯಮ ವರ್ಗದ ಜನರು ತಮ್ಮ ತಮ್ಮ ಕೈಗೆ ಎಟುಕುವ ಬೆಲೆಯ ಅನುಗುಣವಾಗಿ ಚಿನ್ನವನ್ನು ಖರೀದಿಸುತ್ತಾರೆ ಹೊರತು ಅನಗತ್ಯ ಖರೀದಿಗೆ ಮುಂದಾಗುವುದಿಲ್ಲ. ಇದಕ್ಕೆ ಹಣದ ಅಭಾವ ಹಾಗೂ ಇಲ್ಲದ ಬಯಕೆಯೂ ಕಾರಣವಿರುತ್ತದೆ. ಆದರೆ ಸಿರಿವಂತರಿಗೆ ಇದ್ಯಾವುದರ ಅಡ್ಡಿ ಆತಂಕವಿಲ್ಲ. ಕಾರಣ, ಚಿನ್ನ ಎಷ್ಟು ದುಬಾರಿಯಾದರೂ ಅದನ್ನು ಖರೀದಿಸುವ ಮನಸ್ಥಿತಿಯಿಂದ ಅವರು ಎಂದಿಗೂ ಇಟ್ಟ ಹೆಜ್ಜೆಯನ್ನು ಹಿಂತೆಗೆಯುವುದಿಲ್ಲ. ಆದರೆ ಈಗ ಅದು ಬದಲಾಗುವ ಸಮಯ ಎನ್ನುವಂತಾಗಿದೆ. ಕಾರಣ, ಚಿನ್ನದ ಬೆಲೆ ನಿರೀಕ್ಷೆಗೂ ಮೀರಿ ದುಪ್ಪಟ್ಟು ದುಬಾರಿ ಆಗಲಿದೆ ಎಂಬ ಮಾತುಗಳು ಶ್ರೀಮಂತರ ಬಾಯಲ್ಲಿಯೂ ಬೇಸರ ಮೂಡಿಸಿದೆ. ಚಿನ್ನದ ಬೆಲೆ ಶ್ರೀಮಂತ ವರ್ಗಗಳನ್ನು ಸಹ ಚಿಂತೆಗೀಡಾಗುವ ಮಟ್ಟಕ್ಕೆ ಏರುತ್ತಿದೆ. ಕಳೆದ ವರ್ಷದ ಅಂತ್ಯದಲ್ಲಿ ವೇಗವಾಗಿ ಏರುತ್ತಿದ್ದ ಚಿನ್ನದ ಬೆಲೆ ಹೊಸ ವರ್ಷದಲ್ಲಿಯೂ ಇಳಿಕೆಯಾಗಲಿಲ್ಲ, ಮತ್ತಷ್ಟು ಹೆಚ್ಚುತ್ತಿದೆ. ಈಗಾಗಲೇ 24 ಕ್ಯಾರೆಟ್ ಚಿನ್ನದ ಬೆಲೆ 83,000 ದಾಟಿದೆ. ಚಿನ್ನದ ಬೆಲೆಗಳು ಸಾರ್ವಕಾಲಿಕ ದಾಖಲೆಗಳನ್ನು ಸ್ಥಾಪಿಸುತ್ತಿವೆ. ಕಳೆದ 10 ದಿನಗಳಲ್ಲಿ ಬೆಲೆಗಳು ಗಣನೀಯವಾಗಿ ಹೆಚ್ಚುತ್ತಿವೆ. ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ 2 ಯುಗಾರಂಭ ಮತ್ತು ಅವರು ತೆಗೆದುಕೊಂಡ ಆಕ್ರಮಣಕಾರಿ ನಿರ್ಧಾರಗಳಿಂದ ಚಿನ್ನದ ಬೆಲೆಯಲ್ಲಿ ದಿಢೀರ್ ಏರಿಕೆ ಸಾಧ್ಯತೆಗಳು ಹೆಚ್ಚಿದೆ ಎಂದು ತಜ್ಞರು ಅಂದಾಜಿಸಿದ್ದಾರೆ. ಅಮೆರಿಕದ ಆರ್ಥಿಕತೆಯು ವಲಸಿಗರೊಂದಿಗೆ ಅವಿನಾಭಾವ ಸಂಬಂಧ ಹೊಂದಿದೆ. ಇದರಿಂದಾಗಿ ಹೂಡಿಕೆದಾರರು ತಮ್ಮ ಹಣವನ್ನು ಚಿನ್ನದ ಕಡೆಗೆ ಹರಿಸುತ್ತಿದ್ದಾರೆ. ಇಂದಿಗೂ ಚಿನ್ನವನ್ನು ಒಂದು ಸುರಕ್ಷಿತ ಹೂಡಿಕೆ ಸಾಧನವೆಂದೇ ಪರಿಗಣಿಸಲಾಗಿದೆ. ಮತ್ತೊಂದೆಡೆ ಚೀನಾ ಕೂಡ ಚಿನ್ನದ ಬೆಲೆ ಏರಿಕೆಗೆ ಕಾರಣವೆಂದು ಹೇಳಲಾಗುತ್ತದೆ. ಚೀನಾದ ಚಿನ್ನದ ನಿಕ್ಷೇಪದಲ್ಲಿ ಭಾರೀ ಹೆಚ್ಚಳವು ಬೆಲೆ ಏರಿಕೆಗೆ ಒಂದು ಕಾರಣವೆಂದು ಪರಿಗಣಿಸಲಾಗಿದೆ. ಚಿನ್ನದ ಬೆಲೆ ಏರಿಕೆಯಲ್ಲಿ ಇದೇ ವೇಗ ಮುಂದುವರಿದರೆ ಇನ್ನು ಕೆಲವೇ ತಿಂಗಳುಗಳಲ್ಲಿ 10 ಗ್ರಾಂ 24 ಕ್ಯಾರೆಟ್ ಚಿನ್ನದ ಬೆಲೆ ಬರೋಬ್ಬರಿ 1 ಲಕ್ಷ ರು ತಲುಪಿದರೂ ಆಶ್ಚರ್ಯವಿಲ್ಲ ಎಂದು ತಜ್ಞರು ಅಂದಾಜಿಸಿದ್ದಾರೆ. ಇದರ ಮಧ್ಯೆ ಕೇಂದ್ರ ಸರ್ಕಾರ ಫೆಬ್ರವರಿ 1ರಂದು ಸಂಸತ್ತಿನಲ್ಲಿ ಬಜೆಟ್ ಮಂಡಿಸಲಿದೆ. ಕೇಂದ್ರವು ಚಿನ್ನದ ಮೇಲಿನ ಆಮದು ಸುಂಕವನ್ನು ಕಡಿಮೆ ಮಾಡಿದ ನಂತರ ಚಿನ್ನದ ಬೆಲೆ ತೀವ್ರವಾಗಿ ಕುಸಿಯಿತು. ಆದಾಗ್ಯೂ ಈ ಬಾರಿ ಬಜೆಟ್ನಲ್ಲಿ ಇದೇ ರೀತಿ ನಿರ್ಧಾರ ತೆಗೆದುಕೊಳ್ಳಲಾಗುತ್ತಿದೆಯಾ ಅಥವಾ ಸುಂಕವನ್ನು ಏರಿಸಲಿದೆಯಾ ಎಂಬ ಕುತೂಹಲ ಸದ್ಯ ಜನರಲ್ಲಿ ಮೂಡಿದೆ. ಇದಕ್ಕೆ ಉತ್ತರ ಅಂದೇ ತಿಳಿಯಬೇಕು. ಇದಾಗಿತ್ತು ಇವತ್ತಿನ ಚಿನ್ನದ ವಿಷಯ. Thank you for watching. Please subscribe.